ಬೆಳಗ್ಗೆ ಬೆಳಗ್ಗೆ ಎಷ್ಟಾಗೈತ್ರಿ ಈಗ ಟೈಮ್? ಒಂದು 8 ಗಂಟೆ ಆಗಿರ್ಬೇಕು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ 8 ಗಂಟೆಗೆ ಮುಂಜಾನೆ ಎದ್ದ ಕೆಲಸ ಮಾಡ್ತಾನ್ರಿ mukaleppa.
ಯಾರ್ಲೇನ್ ಅಂಗಡಿ ಹಚ್ತೀವ್ರಿ ನಾವು.
ಪ್ಯಾರ್ಲನ್ ಮಾರ್ತಾನ್ರಿ ಬೆಳಗ್ಗೆ ಎದ್ದ. ಆಮೇಲೆ 8 ಗಂಟೆ ಆದ್ಮೇಲೆ 9 ಗಂಟೆ ಮಟ ಅಂದ್ರ ಕೆಲಸ ಮುಗಿಸ್ಕೊಂಡು ಬರಬರ ರೆಡಿ ಆಗಿ ವಿಡಿಯೋ ಮಾಡಕ್ ಬರ್ತಾನ್ರಿ. ಈಗ ನೋಡ್ರಿ, ಅದ ಬಂದೇವ್ರಿ ನಾವು. ವಿಡಿಯೋ ಮುಗಿಸ್ಕೋಪ, ಲಘು ಲಘು ಪ್ಯಾರ್ಲನ್ ಮಾರುದು ಮುಗಿಸ್ಕೋ, ವಿಡಿಯೋ ಮಾಡಕ್ ಹೋಗುಣ ಅಂತ ಹೇಳತ್ತೀನಿ. ಇನ್ನ ಅಂಗಡಿನ ಬಂದ್ ಮಾಡಿಲ್ರಿ ಇವ.
ಬಡ್ರೂರ್ ಬಾಳೆ ಏನ್ ಮಾಡುದು ಹೇಳ್ರಿ.
ಪ್ಯಾರ್ಲನ್ ಏನೋ ಮಾಡತ್ತಾರ ಹುಡುಗ್ಲೆ, ಪ್ಯಾರ್ಲನ್ ತಿನ್ನತ್ತಾರ. ಏನ್ ಮಾಡಾತಿರ್ಲೆ?
ಗಿಳಿ ಕಡ್ದಿದ್ ನೋಡ್ರಿ ಪ್ಯಾರ್ಲನ್. ಯಾರು ಬೇಕು ಕಮೆಂಟ್ ಹಾಕ್ರಿ, ನಿಮ್ಮ ಮನಿಗೆ ಈಗ ಕೊರಿಯರ್ ಮಾಡ್ತೇವಿ. ಹಿಂಗೆ ಹಿಂಗೆ ಕಡ್ದೈತ್ ನೋಡ್ರಿ ಅದು ಹಿಂಗೆ.
ದೋಸ್ತ, ಅದ ಗಿಳಿ ಕಡ್ದಿದ್ದಲ್ಲು, ಗುಡಾರ್ನಾಗ ಇಟ್ಟಾಗ ಇಲಿ ಕಡ್ದಿದ್ದದ ಬಾಡ್ಯಾನ್ಗೆ. ಏನೇನ ತಿಳ್ಕೊಕತ್ತ ನೋಡ್ರಿ. ಮಬ್ಬದ ನೋಡಕತ್ತಲ್ಲ.
ನೋಡ್ರಿ ಫ್ರೆಂಡ್ಸ್, ಶೂಟಿಂಗ್ ಎಲ್ಲ ಮುಗೀತ. ಪ್ಯಾರ್ಲನ್ ಮಾರುದು ಗೀರುದೆಲ್ಲ ಶೂಟಿಂಗ್ ಇದ್ರಿ ಅದು ತಂದಿದ್ ನಾವು ಬೆಳಗ್ಗೆ. ನೋಡ್ರಿ, ನಮ್ಮ ಮಮ್ಮಿಯಾರೆಲ್ಲ ಏನ್ ಮಾಡತ್ತಾರ ಅಂದ್ರೆ ಎಲ್ಲ ಹಣ್ಣುಗಳು ಒಬ್ಬೊಬ್ಬರಿಗೆ ಪಾರ್ಸಲ್ ಮಾಡತ್ತಾರ. ಅಂದ್ರೆ ಒಬ್ರಿಗೆ ಒಂದು ಪ್ಯಾಕೆಟ್, ಒಬ್ರಿಗೆ ಒಂದು ಪ್ಯಾಕೆಟ್ ಅಂತ ಹೇಳಿ. ಹಣ್ಣು, ಮೋಸಂಬಿ ಹಣ್ಣು, ಪ್ಯಾರ್ಲ ಹಣ್ಣು, ಅದೇನೋ ಐತಪ್ಪ ನಂಗೂ ಗೊತ್ತಿಲ್ಲ, ತರ್ಬೂಜ ಅಂತ ಪ್ಯಾಕ್ ಮಾಡತ್ತಾರ. ಒಬ್ಬೊಬ್ರು ಒಂದೊಂದು ಚೀಲ ಒಯ್ಯುದು. ಹುಡುಗರು ನೋಡ ಆಟ ಆಡತ್ತಾವ, ಚಲ್ಲಾಡತ್ತಾವ ಕಾಲಾಗಲ್ಲ. ಹೇಳ್ರಿ ಏ ಹಾಳಾಣಿಕೆ. ಇವ್ರ ಶೂಟಿಂಗ್ ಮುಗಿಸಿ ಇಲ್ಲಿ ನಿಂತಾರ. ಇವ್ರು ಶಾರ್ಟ್ ವಿಡಿಯೋ ಮಾಡತ್ತಾರ್ರಿ. ಹಾ, ಮಾಡ್ರಿ ಮಾಡ್ರಿ. ನಾವು
ರೀಲ್ಸ್ ಮಾಡಾಕತ್ತೇವಿ ನೋಡ್ರಿ. ವಿಡಿಯೋ ಮುಗೀತ, ರೀಲ್ಸ್ ಮಾಡಾಕತ್ತೀವಿ ಈಗ ಶಾರ್ಟ್.
ಹಾ.
ನಾ ಕಾಣ್ತೇನ್ರಿ.
ಮಾಡ್ರಿ.
ಎಲ್ಲಿಪ್ಪ ಹುಡುಗರಿಗೆ ಬೆಲೆ?
ಕಾಣತೈತಿಲ್ಲ?
ಇಲ್ಲೊಬ್ಬಾಕಿ ಅದಾಳ. ರೀಲ್ಸ್. I ಬಿಳೇದ್ ಬಿಳೇದ್. I I speech speech. ಏ, ಆಗಸ್ಟ್ 15ದ ಸ್ಪೀಚ್ ಹೇಳಿ ನೋಡೋಣ ನಿಂದ. ಹೇಳಿ ಹೇಳಿ ಹೇಳ. ಹಾ, ವಿಡಿಯೋ ಮಾಡತ್ತನಿ, ಹೇಳ.
ಜೋರ್ ಜೋರ್.
ಜೋರ್ ಹೇಳ, ಜೋರ್ ಹೇಳ. ಇಲ್ಲಿ ನೋಡ್ಕೊಂತ ಹೇಳ, ಹೇಳ. ಇಲ್ಲಿ ನೋಡ. ಗುಡ್ ಮಾರ್ನಿಂಗ್ ಜೋರ್ ಹೇಳ, ಜೋರ್ ಹೇಳ.
ಜೋರ್ ಜೋರ್ ಹೇಳ.
ಹಾ ಹಾ ಹಾ.
All happy Independence Day.
ಹಾ.
Thank you.
Thank you. ಮತ್ ಮುಂದಿಂದ ಏನಾಯ್ತಲ್ಲ ಹೇಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸ್ಪೀಚ್ ಮಾಡ್ಯಾಳ್ರಿ ಈಕಿ ಆಗಸ್ಟ್ 15ಕ್ಕ. ಮಳಿ ಬರಾತಿತ್ರಿಪ್ಪ, ಅಲ್ಲಿ ಶೂಟಿಂಗ್ ಮಾಡ್ಬೇಕಾರ ಲಘು ಲಘು ಮುಗಿಸ್ಕೊಂಡು ಬಂದ್ಬಿಟ್ಟಿವ್ರಿ. ಇದು ನನ್ನ ಮಗಳು ನೋಡ್ರಿ ಈಕಿ. ಏನಪ್ಪಿ ನಿಂದ ಹೆಸರು? ಹಾ, ಏನ್ ನಿಂದ ಹೆಸರು ಹೇಳ, ನಿನ್ನ ಹೆಸರೇನು? ಹಾ, ಹೇಳ ಪಾಟ್ನ ಹೇಳ, ನಿನ್ನ ಹೆಸರೇನು ಹೇಳಿ, ನಿನ್ನ ಹೆಸರು ಏನು? ಏನ್ ಮಾಡಾತಿರ್ಲಿ, ಮುಗೀತಿಲ್ಲ ನಿಮ್ದ ವಿಡಿಯೋ?
ಒಂದ್ ರೀಲ್ಸ್ ಯಾವಾಗಿಂದ ಮಾಡತ್ತ ನೋಡ್ರಿ ಮಾಮ.
ನಾನು ಹೋದೆ ಅಂದ್ರೆ ತಳಗ ನನಗೂ ಜಿಗದಾಡ್ಬೇಕು ಅನ್ಸಾತೈತ್ ನೋಡು ಮಳ್ಯಾಗ.
ತಕ್ಳ್ಯಾ.
ಅನ್ನತ ನೋಡ್ರಿ ಅಲ್ಲಿ ಬಚ್ಚಾ ಒಬ್ಬ.
ಹಾ, ನಡೀತೈತಮ್ಮ.
ಮುಗೀತಿಲ್ಲ, ಪಟ್ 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 ಪಟ್.
ಮುಗೀತು ಮುಗೀತು. ಬರ್ರಿ, ನಮ್ದೊಂದು ಮಾಡ್ಕೊಂಡ್ ಬರೋಣ್ರಿ, ಅವ್ರದ ಮಾಡಂತ್ರಿ ನೀವು ಆಮೇಲೆ.
ಎಲ್ಲೈತ್ರಿ ನಿಮ್ದು?
ಮ್ಯಾಗ ಐತ್ರಿ ನೋಡಿ.
ಮ್ಯಾಲ ಐತ್ರಿ. ನಡ್ರಿ ನಡ್ರಿ, ಪಟ್ ಪಟ್ ನಡ್ರಿ.
ಇದು ಜಿನಿಗ್ ಬಿಡ್ರಿ ಇಲ್ಲಿ.
ಇವ್ರಲ್ಲಿ ಮ್ಯಾಲೆ ಶೂಟ್ ಮಾಡಾಕತ್ತಾರ ಶಾರ್ಟ್ ವಿಡಿಯೋ. ಇಲ್ಲಿ ನಮ್ಮ ಮಮ್ಮಿಯವ್ರು ಚಾ ಮಾಡಿ ಕರ್ಯಾಕತ್ತಾರ. ಒಬ್ರು ಓ ಅನ್ನತಿಲ್ಲ, ಹಾನು ಅನ್ನತಿಲ್ಲ. ಜುನೋ ಬರಾಕಡ.
ಒಂದ್ ರೀಲ್ ಮಾಡಾಕತ್ತೀವ್ರಿ.
ಚಾ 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 ಕುಡ್ಯಾಕ ಕರ್ಯಾತಾರ ಅಲ್ಲಿ. ಬಿಸಿ
ನಮ್ ತಗೋಬ್ಯಾಡ್ರಿಪ್ಪ, ನಾಚಿಕೆ ಬರ್ತೈತಿ ನಮಗೆ.
ಬಿಸಿ ಬಿಸಿ ಚಾ. ಅವು ಎಲ್ಲ ಇದಾಕೈತ್ ನೋಡ್ರಿ.
ಸ್ಟಾರ್ಟ್ ಅಂತೀರ? ಸ್ಟಾರ್ಟ್.
ಹಾಯ್ ಫ್ರೆಂಡ್ಸ್, ನನ್ನ ತಂಗಿ ಅಂದ್ರೆ ನಂಗೆ ಜೀವ. ಭಯ್ಯ, ಯಾರು ಬರಾಕತ್ತೀರಿ ನೀವು? ನಂಗೆ ಹೆದರಿಕೆ ಬರ್ತೈತ್ರಿ.
ಅಲ್ಲೋ, ಐಫೋನ್ ಇದು ವಿಡಿಯೋ ಮಾಡತ್ತಾರ ಇವ್ರ. ಕೈಯಾಗ ಐಫೋನ್ ಐತು ತಗದಿಡ್ರಿ ಅಂತ ಹೇಳಿದ್ರ ನನಗ ಭಯಾಕತ್ತಾರ ಇವ್ರ.
ಏಪಾ, ಹೆದರ್ಕಿ ಬರತ್ತಲ್ಲ ನಂಗೆ.
ಯಾಕೆ ನಾಚ್ಕೋಬೇಡ್ರಿ ನೀವು.
ನಾಚ್ಕೋತಿಲ್ಲ ನನಗೆ, ಎರಡೆರಡು ಕ್ಯಾಮ್ರಾ ಬಂದ್ಬಿಟ್ಟಲ್ಲ ಒಮ್ಮೆ. ಹಾಯ್ ಫ್ರೆಂಡ್ಸ್, ನನ್ನ ತಂಗಿ ಅಂದ್ರೆ ನನ್ನ ಜೀವ. ಈ ರಕ್ಷಾ ಬಂಧನ್ ನನ್ನ ತಂಗಿಗೆ ನಾ ಏನ್ ಕೊಡ್ಸ್ಬೇಕಂತ ಮಾಡೇನಂದ್ರ ಐಫೋನ್ ಕೊಡ್ಸ್ಬೇಕಂತ ಮಾಡೇನಿ. ಆದ್ರ ಪ್ರಾಬ್ಲಮ್ ಏನಂತಂದ್ರ ನನ್ನ ತಂಗಿಗೆ ನಾ ಐಫೋನ್ ಕೊಡ್ಸಿದ್ರ ಖುಷಿಲಿ ಹತ್ತಿ ಬಿಡ್ತಾಳೆ. ನನ್ನ ತಂಗಿ ಅಳೋದ್ ನಂಗೆ ನೋಡಕ್ಕಾಗಲ್ಲ. ಅದ್ರ ಸಲಂದ ಪ್ಲಾನ್ ಚೇಂಜ್ ಮಾಡಿ ನೋಕಿಯಾ ಸೆಟ್ ಇಲ್ಲ ಚೈನಾ ಸೆಟ್ ಕೊಡ್ಸ್ಬೇಕಂತ ಮಾಡೇನಿ. ಏನಂತಿ ತಂಗಿ?
ಏ, ನಾಚಿಕೆ ಬರ್ಬೇಕು ನಿನಗ. ಹೋಗ, ನಿನ್ ನೋಕಿಯಾ ಫೋನ್ ಇನ್ನೇ ಇಟ್ಕೋಗ. ಐಫೋನ್ ಇದ್ರ ಅಷ್ಟೇ ರಾಖಿ ಕಟ್ಸ್ಕೋಗ್ ಬಾ.
ಅಯ್ಯೋ, ಎಷ್ಟ್ ಚಂದ ಹೇಳ್ತೀರಿ
ತಗೋರಿ ತಗೋರಿ.
ನೀವು ಗಡ್ಬಡ್ ಮಾಡಬಾರ್ದಿತ್ತದ.
ಸಾರಿ.
ನನಗೆ ಲೆಂತ್ ಐತ್ರಿ, ಅದು ಭಾಳ ಲೆಂತ್ ಐತಿ.
ಐಫೋನ್ ಇದ್ರ ಅಷ್ಟೇ ರಾಖಿ ಕಟ್ಟಿಸ್ಕೊಳಕ್ ಬಾ.
ಐಫೋನ್ ಕೊಟ್ರ ಅಷ್ಟ ರಾಖಿ ಕಟ್ತೇನ ನಿಂಗ. ಇಲ್ಲಾಂದ್ರೆ ನೋಕಿಯಾನು ಬೇಡ, ನಿನ್ ರಾಖಿನೂ ಬೇಡ.
Okay, done sir.
ಹಾಯ್ ಫ್ರೆಂಡ್ಸ್, ನನ್ನ ತಂಗಿ ಅಂದ್ರ ನನ್ನ ಜೀವ. ಆದ್ರೆ ಈ ರಕ್ಷಾ ಬಂಧನ ನನಗೆ ತಪ್ಪಾಗತ್ತೀನಿಪ್ಪ.
ಜೀವ.
ಆದ್ರೆ
ನಮ್ ತಂಗಿ ಅಂದ್ರ ಜೀವ, ನಮ್ ತಂಗಿ ಅಂದ್ರ ಜೀವ.
ನನಗೆ ಈ ಕ್ಯಾಮ್ರಾ ನೋಡ್ಬೇಕಂತ.
ನನ್ ಜೀವ.
ನನ್ನ ಜೀವ, ನನ್ನ ಉಸಿರು.
ಸ್ಟಾರ್ಟ್.
ಹಾಯ್ ಫ್ರೆಂಡ್ಸ್, ನನ್ನ ತಂಗಿ ಅಂದ್ರೆ ನಂಗೆ ಜೀವ. ಆದ್ರೆ ಈ ರಕ್ಷಾ ಬಂದ ನನ್ನ ತಂಗಿಗೆ ನಾನು ಐಫೋನ್ ಕೊಡಿಸ್ಬೇಕಂತ ಮಾಡೇನಿ. ಆದ್ರೆ ಐಫೋನ್ ಕೊಡ್ಸೋದು ದೊಡ್ಡ ಮಾತಲ್ರಿ. ನನ್ನ ತಂಗಿಗೆ ಏನಾರ ನಾ ಐಫೋನ್ ಕೊಡ್ಸಿದಂದ್ರ ಖುಷಿಲಿ ಹತ್ತಿ ಬಿಡ್ತಾಳ್ರಿ ಆಕಿ.
ನಾಚಿಕೆ ಬರ್ಬೇಕಂತ ಅಣ್ಣ ಅಂತ ಅಣ್ಣ ಹೋಗ, ನಿನ್ ನೋಕಿಯಾ ಫೋನ್ ಇನ್ನೇ ಇಟ್ಕೋ. ಐಫೋನ್ ಇದ್ರ ಅಷ್ಟೇ ಬಾ ರಾಖಿ ಕಟ್ಟಿಸ್ಕೊಳಕಿಲ್ಲ ಅಂದ್ರೆ ಬರಕ್ ಹೋಗ್ಬೇಡ. ಚಾ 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 ಚಾ.
ಚಾ ಕುಡೀರಿ. ಶೀರ್ ಮುಗೀತ್, ಚಾ ಕುಡಿದು ಚಾಲು ಆತು ಈಗ ಶೀರ್.
ಏ ಚಲೋ.
ಗಾಬ್ರೋಡಿಗೆ.